ನಮಸ್ಕಾರ ವೀಕ್ಷಕರೇ, Gkarnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಇಂದು ತಿಂಗಳದ ಮೂರನೆಯ ಶನಿವಾರ. ಪ್ರತಿ ತಿಂಗಳ ಮೂರನೇ ಶನಿವಾರದಂದು ಶಿಕ್ಷಣ ಇಲಾಖೆ ಆದೇಶದಂತೆ ವಿದ್ಯಾರ್ಥಿಗಳಲ್ಲಿ ವಿವಿಧ ಅಂಶಗಳ ಕುರಿತು ಜಾಗೃತಿ ಮೂಡಿಸುವಂತಹ ಕಾರ್ಯಕ್ರಮವನ್ನ ಮಾಡಲಾಗುತ್ತದೆ. ಇಂದಿನ ವಿಷಯ ರಸ್ತೆ ಸುರಕ್ಷತೆ ಮತ್ತು ನಿಯಮಗಳ ಪಾಲನೆ. ಇತ್ತೀಚಿನ ದಿನಗಳಲ್ಲಿ ವಾಹನಗಳ ಸಂಖ್ಯೆ ಹೆಚ್ಚಾಗುತ್ತಲಿವೆ. ಅದರಂತೆ ವಾಹನ ಸವಾರರು ರಸ್ತೆಗಳ ನಿಯಮಗಳನ್ನು ಸರಿಯಾಗಿ ಪಾಲಿಸದೆ ಅಪಘಾತಕ್ಕೆ ಸಂಖ್ಯೆ ಹೆಚ್ಚಾಗುತ್ತಲೇ ಇವೆ. ವಾಹನ ಚಲಾವಣೆ ಮಾಡುವಾಗ ರಸ್ತೆ ನಿಯಮಗಳನ್ನು ಪಾಲಿಸಬೇಕು. ಪಾದಚಾರಿಗಳು ಮತ್ತು ವಾಹನ ಸವಾರರು ರಸ್ತೆ ನಿಯಮಗಳನ್ನು ಪಾಲಿಸಿದರೆ ಜೀವನದ ಅಪಾಯದಿಂದ ಪಾರಾಗಬಹುದು. ವಾಹನಗಳು ಓಡಿಸುವಾಗ ವಾಹನ ನಮ್ಮ ಹತೋಟಿಯಲ್ಲಿರಬೇಕು ಹೊರತು ವಾಹನದ ಹತೋಟಿಯಲ್ಲಿ ಸವಾರನು ಇರಬಾರದು. ವಿಶೇಷವಾಗಿ ದಿನನಿತ್ಯ ತಾಲೂಕು, ಜಿಲ್ಲಾ, ರಾಜ್ಯ ಮತ್ತು ರಾಷ್ಟ್ರದಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತವೆ. ಹಲವಾರು ಜನರು ಸಾವು ನೋವು ಆಗುತ್ತಿರುವ ಘಟನೆಗಳು ನಾವೆಲ್ಲ ದಿನನಿತ್ಯ ವೃತ್ತಪತ್ರಿಕೆ ಮತ್ತು ದೃಶ್ಯ ಮಾಧ್ಯಮದಲ್ಲಿ ನೋಡುತ್ತಿದ್ದೇವೆ. ವಿಶೇಷವಾಗಿ 18 ವರ್ಷದ ಒಳಗಿನ ಮಕ್ಕಳು ಯಾವುದೇ ಕಾರಣಕ್ಕೂ ವಾಹನವನ್ನ ಚಲಾಯಿಸಬಾರದು. ಒಂದು ವೇಳೆ ಚಲಾಯಿಸಿ ಅಪಘಾತಕ್ಕೆ ಈಡಾದರೆ ನಿಮ್ಮ ತಂದೆ ತಾಯಿಯವರ ಮೇಲೆ ಕೇಸ್ ದಾಖಲಾಗುತ್ತದೆ. ಆದ್ದರಿಂದ ತಾವು ನಿರ್ದಿಷ್ಟವಾದ ಒಂದು ವಯಸ್ಸಿಗೆ ಬಂದ ಮೇಲೆ ವಾಹನವನ್ನ ಚಲಾವಣೆ ಮಾಡಬೇಕು. ವಾಹನದಲ್ಲಿ ಆರ್ಸಿ ಪುಸ್ತಕ, ಇನ್ಸೂರೆನ್ಸ್, ಮಾಲಿನ್ಯ ಪ್ರಮಾಣ ಪತ್ರ ಹಾಗೂ ಲೈಸೆನ್ಸ್ ಪಡೆದುಕೊಂಡು ಸುರಕ್ಷಿತವಾಗಿ ವಾಹನವನ್ನ ಚಲಾಯಿಸಿರಿ, ನಿಮ್ಮ ಜೀವನವನ್ನ ಸಂರಕ್ಷಣೆ ಮಾಡಿಕೊಳ್ಳಿ ಎಂದು ದಿನಾಂಕ 17/1/2026ರಂದು ಶಿಕ್ಷಣ ಇಲಾಖೆಯ ಆದೇಶದಂತೆ ಮೂರನೇ ಶನಿವಾರದ ರಸ್ತೆ ಸುರಕ್ಷತಾ ಮತ್ತು ನಿಯಮಗಳ ಪಾಲನೆಯ ಮತ್ತು ವಿದ್ಯಾರ್ಥಿಗಳಿಗೆ ಜಾಗೃತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಾಲೆಯ ಕನ್ನಡ ಕಲಾ ಶಿಕ್ಷಕರು ಹಾಗೂ ಭಾರತೀಯರ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ಕಾರ್ಯಕ್ರಮದ ಕುರಿತು ಶಾಲಾ ಮುಖ್ಯ ಗುರುಗಳಾದ ವೀರೇಶ್ ಅಂಗಡಿ ಮಾತನಾಡುತ್ತಾ, ನಮ್ಮ ಶಾಲೆ ಮುಂದೆ ಇರುವ ರಸ್ತೆಯಲ್ಲಿ ಇನ್ನು ವಯಸ್ಸಿಗೆ ಬಾರದ ಇರುವಂತ ಮಕ್ಕಳು, ವಿದ್ಯಾರ್ಥಿಗಳು ದ್ವಿಚಕ್ರ ವಾಹನದಲ್ಲಿ ಜೋರಾಗಿ ಹೋಗುತ್ತಿರುತ್ತವೆ. ಇದು ಸರಿಯಾದ ಕ್ರಮವಲ್ಲ. ನಿಮ್ಮನ್ನು ನಂಬಿದಂತಹ ತಂದೆ ತಾಯಿಗಳಿಗೆ ನೀವು ನೋವನ್ನ ಕೊಡಬಾರದು. ನಿರ್ದಿಷ್ಟ ವಯಸ್ಸಿಗೆ ಬಂದ ಮೇಲೆ ವಾಹನವನ್ನ ಚಲಾಯಿಸಿರಿ. ಇತ್ತೀಚಿನ ದಿನಗಳಲ್ಲಿ ಬಾಲಕರು ಸಹ ವಾಹನ ಅಪಘಾತಕ್ಕೆ ಈಡಾಗುತ್ತಿರುವುದು ನಾವು ನೋಡುತ್ತಿದ್ದೇವೆ. ಈಗಾಗಲೇ ಬಿರಾದಾರ್ ಸರ್ ಅವರು ಬಹಳ ಅಚ್ಚುಕಟ್ಟಾಗಿ ನಿಮಗೆ ಅರ್ಥವಾಗುವ ಹಾಗೆ ರಸ್ತೆ ಸುರಕ್ಷತಾ ನಿಯಮಗಳನ್ನ ಕುರಿತು ಮಾತನಾಡಿದ್ದಾರೆ. ಅವುಗಳನ್ನು ಪ್ರತಿಯೊಬ್ಬರೂ ಪಾಲನೆ ಮಾಡಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಲಾ ಶಿಕ್ಷಕರಾದ ಪಾಂಡುರಂಗ ದೇಸಾಯಿ, ವೀಣಾ ಕುಲಕರ್ಣಿ, ನಫೀಸ್ ಅಂಜುಮ್, ಶಿವಲೀಲಾ, ಅನಿತಾ ಎನ್ ಸರಸ್ವತಿ ಸೇರಿದಂತೆ ಶಾಲಾ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಗೋಯಿಂಗ್ ಟು ಸ್ಕೂಲ್ ಸಂಸ್ಥೆಯ ನರಸಪ್ಪ ಸಕಲರನ್ನ ಸ್ವಾಗತಿಸಿ ಕೊನೆಯಲ್ಲಿ ವಂದಿಸಿದರು.
ಕೊಟ್ಟಂತ ತಂದೆ ತಾಯಿಗೆ ಜೈಲು ಶಿಕ್ಷೆ, 50,000ರಿಂದ 1 ಲಕ್ಷ ರೂಪಾಯಿ ಫೈನ್ ಹಾಕ್ತಾರೆ.
ಅವಾಗ ಏನ್ ಮಾಡ್ತಿದ್ರು, ಗಾಡಿ ಯಾರು ಹೊಡಿತಿದ್ರು ಅದಕ್ಕಷ್ಟೇ ಶಿಕ್ಷೆ ಆಗ್ತಿತ್ತು. ಈಗ ಗಾಡಿ ಯಾರು ಕೊಟ್ಟಿರ್ತಾರಲ್ಲ, ಮಗುವಿಗೆ 18 ವರ್ಷ ಆಗಿಲ್ಲ, ಬಾಲಕನಿಗೆ ಬಾಲಕಿಗೆ 18 ವರ್ಷ ಆಗಿಲ್ಲ, ಆದ್ರೆ ಏನ್ ಮಾಡ್ತೀವಿ ನಾವು, ಅಪ್ಪ ಗಾಡಿ ತಂದನ, ಅಮ್ಮ ಗಾಡಿ ತಂದಳ, ಮನೆಗೆ ಐತಿ ಗಾಡಿ ಅಂತಂದು ಹೊಡಿತೀವಿ. ಹೆಂಗ ಹೊಡಿತೀವಿ ಅಂದ್ರೆ 90 ಕಿಲೋಮೀಟರ್ ಸ್ಪೀಡ್ ಹೋಗ್ತೀವಿ, ಮುಂದಿದ್ದರಿಗೆ ಹಾಸ್ತೀವಿ, ಗಿಡಕ್ಕೆ ಹಾಸ್ತೀವಿ, ದನಕ್ಕೆ ಹಾಸ್ತೀವಿ, ಎತ್ತಿಗೆ ಹಾಕ್ಸ್ತೀವಿ, ನಿಂತ ಗಾಡಿ ಹೊಡಿತೀವಿ. ಹೊಡೆದು ನಿಮ್ಮ ಸುಖ ಸಂತೋಷ ಏನಾಗ್ತಂದ್ರೆ ಬರಿಬಾದ ಆಗ್ತಾ ಇದೆ. ಅದಕ್ಕೆ ಇವತ್ತು ಮೂರನೇ ಶನಿವಾರ ರಸ್ತೆ ಸುರಕ್ಷತಾ ನಿಯಮಗಳು. ನಾವು ಬಹಳಷ್ಟು ಜನ ನಿಮ್ಗೆ ನಾವು we are educated, ಹೌದಾ? ನಾವೆಲ್ಲ ನೌಕರಸ್ಥರು, ನಮ್ಮಲ್ಲಿ RC book ಇರಬೇಕು. ಓಪನ್ ಆಗಿ ಹೇಳ್ತೀನಿ ನಾನು, RC book ಗಾಡಿ ಸಂಬಂಧಪಟ್ಟಂತೆ, ಇನ್ಸೂರೆನ್ಸ್ ಇರಬೇಕು, ಲೈಸೆನ್ಸ್ ಇರಬೇಕು. ಇವು ಇದ್ರೆ ಒಂದು ವೇಳೆ ಗಾಡಿಗೆ ಏನಾದರೂ ಡ್ಯಾಮೇಜ್ ಆದರೆ ಗಾಡಿಯನ್ನ ನಾವು ಉಚಿತವಾಗಿ ಯಾವ ಕಂಪನಿ ಇರ್ತದೆ ಅವರು ನಮಗೆ ರಿಪೇರಿ ಮಾಡಿ ಕೊಡ್ತಾರೆ. ಲೈಸೆನ್ಸ್ ಇದ್ರೆ ನಮ್ಮ ಜೀವಕ್ಕೆ ತಮ್ಮ ದೇಹದ ಯಾವುದೇ ಭಾಗಗಳು ಏನಾದರೂ ಆದರೆ ಆ ಲೈಸೆನ್ಸ್ ಮೂಲಕ ನಾವು ನಮ್ಮ ಇನ್ಶೂರೆನ್ಸನ್ನು ಸಂಬಂಧಪಟ್ಟಂತೆ ಪಡೆದುಕೊಂಡು ನಾವು ಚಿಕಿತ್ಸೆಯನ್ನು ಪಡೆದುಕೊಳ್ಳಬಹುದು. ನಮಗೆ ಯಾವುದು ಆಗ್ಬಾರ್ದು ಅಂತ ಬಯಸ್ತೀವಿ ನಾವು, ಯಾವುದು ಆಗ್ಬಾರ್ದು ಅಂತ ಬಯಸ್ತೀವಿ. ಆದರೆ ದಿನಕ್ಕೆ ರಾಯಚೂರು ಜಿಲ್ಲೆಯಲ್ಲಿ 10ರಿಂದ 15 ಅಪಘಾತಗಳು, ರಾಜ್ಯದಲ್ಲಿ ನೂರಾರು ಅಪಘಾತಗಳು, ಭಾರತದಲ್ಲಿ ಕನಿಷ್ಠ 300ರಿಂದ 400 ಅಪಘಾತಗಳಾಗ್ತವೆ. ಸಾವು ನೋವಾಗ್ತವೆ, ಪ್ರಾಣಿಗಳೇ ಆಗ್ತವೆ, ಮನುಷ್ಯರಿಗೆ ಹಾನಿ ಆಗ್ತಾ ಇದೆ. ನಾವೆಲ್ಲರೂ ಗೊತ್ತು ಯಾವ ಬದಿಯಲ್ಲಿ ನಾವು ಪಾದಚಾರಿಗಳು ಹೋಗಬೇಕು, ಯಾವ ಬದಿಯಲ್ಲಿ ನಮ್ಮ ವಾಹನವನ್ನು ತೆಗೆದುಕೊಂಡು ಹೋಗಬೇಕು. ಪರಿಕಲ್ಪನೆ ಇರೋದಿಲ್ಲ. ನಾನು ನೋಡ್ತಿರ್ತೀನಿ, ಇಲ್ಲಿ ಬರ್ತಿರ್ತೀನಿ, ಯಾವ ರೋಡ್ರು ನಿಮ್ಗಿಂತ ಸೀನಿಯರ್ ರೋಡ್ SSLC ಅವ್ರು ಮೂವರು ಒಬ್ಬರೆಲ್ಲ ಕುಣಿಸಿರೋದು ಎಷ್ಟು ಜನ? ಮೂವರು ಕುಣಿಸೋದು. ಮತ್ತೆ ಸೀದಾ ರೋಡ್ ನೋಡಲ್ಲ ಅವರು, ಹಿಂಗೆ ನೋಡ್ತಿರ್ತಾರ. ಅಲ್ಲ ರೇ ಸ್ವಾಮಿ, ರೋಡ್ ಮೇಲೆ ಹೊಂಟಿರೋ ನೀವು ಯಾರ ನೋಡಕ್ ಹೊಂಟಿರೋ? ಹಂಗೆ ನೋಡೋ ಅಂತಿರ್ತಾವ, ಯಾವ್ದಾರು ಬರ್ತಿರ್ತಾನ ಅವನಂಗ ನಿಮ್ಮಂಗ ಡ್ಯಾಶ್ ಆಗುತ್ತೆ. ರಸ್ತೆಯಲ್ಲಿ ಅಪಘಾತ, 3 ವಿದ್ಯಾರ್ಥಿಗಳಿಗೆ ಜೀವ ಯಮನ್ ಲೋಕಕ್ಕೆ ಪ್ರಯಾಣ. ಎಷ್ಟು ನೋವುಗಳು ಅರ್ಥ ಮಾಡಿಕೊಳ್ಳಿ. ಮೊನ್ನೆ ಒಂದು ಘಟನೆ ಆಯ್ತ್ರಿ, ಕೇವಲ ಒಂದು ಮಗು, ಇಡೀ ಕುಟುಂಬಕ್ಕೆ ಒಬ್ಬನೇ ಮಗ, ಇಡೀ ಕುಟುಂಬಕ್ಕೆ ಒಬ್ಬನೇ ಮಗ. ಆಸ್ತಿಯೇ ಸಖತ್ತಾಗಿದೆ, ಪ್ರೀತಿ ಪ್ರೇಮಕ್ಕೆ ಮನೆಯಲ್ಲಿ ಕಾರ್ಯತ ಒಬ್ಬ ಮಗ ಇಬ್ಬರು ಮಗಳ ಸಾಮಾನ್ಯವಾಗಿ ಏನ್ ಮಾಡ್ತಾರೆ, ಎಲ್ಲ ರೀತಿಯ ಸೌಲಭ್ಯ ಇರುತ್ತೆ. ಆದರೆ ಆ ಸಾವು ಆದಂಥ ಸಂದರ್ಭ ದೃಶ್ಯವನ್ನು ನೋಡಿದಾಗ ನಾನು ಯಾಕೆ ಈ ಲೋಕಕ್ಕೆ ಬಂದೆ ಅನ್ನುವಂಥ ರೀತಿಯ ತಂದೆ ತಾಯಿ ಮಾತಾಡ್ತಾರೆ. ನಾನು ಯಾರಿಗಾಗಿ ಗಳಿಸಿದ್ದೆ, ಯಾರಿಗಾಗಿ ಹಣವನ್ನು ಇಟ್ಟಿದ್ದೆ, ನೀವು ಮಾಡ್ತಕ್ಕಂಥ ಒಂದು ತಪ್ಪು ಪರಿಕಲ್ಪನೆ ಇಡೀ ಒಂದು ಕುಟುಂಬದ ಮೇಲೆ ಆಗ್ತಾ ಇದೆ. ಇವತ್ತು ಅವ್ರು ಹೆಂಗಾಗಿರ್ತದೆ, ಜರ್ಜಿತರಾಗ್ಬಿಟ್ಟಾರ. ನಾನು ಎಲ್ಲ ಇಷ್ಟು ದುಡಿದೆ, ನನ್ನ ಮಗಳಿಗಾಗಿ ದುಡಿದೆ, ನನ್ನ ಮಗನಿಗಾಗಿ ದುಡಿದೆ, ಇರುವಂಥ ಒಬ್ಬ ಮಗ ಮತ್ತು ಮಗಳು ಹಿಂಗೆ ಮಾಡ್ಕೊಂಬಿಟ್ರಂದ್ರೆ ಏನಾಗುತ್ತೆ? ಮತ್ತೆ ಹೆಣ್ಮಕ್ಳು ನೀವೇನು ಕಡಿಮೆ ಇಲ್ಲ ಅಂದ್ರೆ ನೀವಂದ್ರೆ ನೀವಲ್ಲ, ನಾನು ನೋಡ್ತಿರ್ತೀನಿ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ಸ್ಗಳನ್ನು, ಅವರು ಮೂವರಾಕಿ ಸ್ಕೂಟಿ ಹಾಕಿ ಹೊಡ್ತಿರ್ತಾರೆ ಸ್ಕೂಟ್ರು. ಯಾಕಂದ್ರೆ ಹುಡುಗಿಯರಿಗೆ ಲೈಸೆನ್ಸ್ ಇಲ್ಲ, ಪೊಲೀಸರು ಹೊಡೆದಿಲ್ಲ ಅಂತಲ್ಲ, ಪೊಲೀಸರು ಸುಮ್ಮಿರ್ತಾರ. ಆದರೆ ನಿಮ್ಗೆ ಅಪಘಾತ ಆದಾಗ you are responsible, ನೀವೇ ಸಂಪೂರ್ಣ ಜವಾಬ್ದಾರ ಆಗ್ತೀರಿ, ನೀವೇ ಸಂಪೂರ್ಣ ಜವಾಬ್ದಾರರು. ಅದಕ್ಕೆ ಅವಸರವೇ ಅಪಘಾತಕ್ಕೆ ಕಾರಣ, ನಿಧಾನವೇ ನಿಧಾನವೇ. ವಾಹನ ನಿಮ್ಮದಾಗಿರಬಹುದು, ವಸ್ತು ನಿಮ್ಮದಾಗಿರಬಹುದು, ಬಳಕೆ ಮಾಡುವಂಥ ರೀತಿ ನಮ್ಮದಾಗಿರಬೇಕು. ನಮ್ಮ ಮನಸ್ಸು ಗಾಡಿ ಕೈಯಲ್ಲಿ ಇರಬಾರ್ದು, ಗಾಡಿ ನಮ್ಮ ಕೈಯಲ್ಲಿ ಇರಬೇಕು. ಹೌದಾ? ನಮ್ಮ ಮನಸ್ಸು ಗಾಡಿ ಕೈಗೆ ಕೊಡಕ್ಕೆ ಹೋಗ್ಬೇಡ್ರಿ ನೀವು. ಟೂ ವೀಲರ್ ಆಗಿರ್ಬೋದು, ಕಾರ್ ಆಗಿರ್ಬೋದು, ಆಟೋ ಆಗಿರ್ಬೋದು. ಅದು ಈ ವಿಶೇಷವಾಗಿ NH, SH, ಹೆದ್ದಾರಿ, ರಾಷ್ಟ್ರೀಯ ಹೆದ್ದಾರಿ, ಮಹಾ ಹೆದ್ದಾರಿ.
bullet ಓಡಿಸಲು
ಒಂದು ವೇಳೆ ಮಹಾ ಹೆದ್ದಾರಿಯಲ್ಲಿ ನ್ಯಾಷನಲ್ ಬಂತಲ್ಲ ಅಪಘಾತ ಆದ್ರೆ ಗಾಡಿನ ಕಲಾಸು, ಇರುವಂತ ಮನುಷ್ಯರು ಕಲಾಸು. 10 ನಿಮಿಷ ಲೇಟ್ ಆಗ್ಬೋದು ಹೋಗೋದು, 10-15 ನಿಮಿಷ ಲೇಟ್ ಆಗ್ಬೋದು. ಲೇಟ್ ಆಗಿತ್ತು ಅಂತ ಹೇಳ್ರಿ, ತಪ್ಪೇನಾಗಿದೆ? ಅವ್ರು ಮುಟ್ಬೇಕಂದ್ರೆ ಸ್ಪೀಡಾಗಿ ಹೋಗ್ತೀವಲ್ಲ, ಅದಾಗ್ತದೆ. ಮೊನ್ನೆ ನೋಡು, ಒಬ್ಬ IAS officer car ಆಕ್ಸಿಡೆಂಟಲ್ಲಿ ಹೋದ್ರು, ಅವ್ರ ಅಣ್ಣ ತಮ್ಮರು ಹೋದ್ರು,
ಏಯ್
ದೊಡ್ಡ ದೊಡ್ಡ ವ್ಯಕ್ತಿಗಳು. ಅದಕ್ಕೆ ಗಾಡಿ ಕೊಟ್ಟದ್ದು ನಿಮ್ಮ ಚಲಾಯಿಸಲಿಕ್ಕೆ, ಅದನ್ನ ಸುರಕ್ಷಿತವಾಗಿ ಚಲಾಯಿಸ್ಬೇಕು. ನಾನಂತ ಓಪನ್ ಆಗಿ ಹೇಳ್ತೀನಿ, 18 ವರ್ಷ ಆಗತನ ಯಾರೂ ಗಾಡಿ ಹೊಡೆಯಬಾರದು. ಹುಡುಗರಿರ್ಬೇಕು, ಹುಡುಗಿಯರಿರ್ಬೋದು. ಹೌದಾ? ಇವತ್ತು ನನ್ನ ಓಪನ್ ಆಗಿ ಹೇಳ್ತೀನಿ, ನನ್ನ ಮಗ ಗಾಡಿ ಇತ್ತು, ಕಾರ್ ಇತ್ತು, 18 ವರ್ಷ ಆಗತನ ಲೈಸೆನ್ಸ್ ಆಗತನ, ಲೈಸೆನ್ಸ್ ಮಾಡಿಸಿದ ಮೇಲೆ ಅದು ಕಾರ್ ಹೊಡೆ ಕೊಟ್ಟೆ, ಟೂ ವೀಲರ್ ಹೊಡೆ ಕೊಟ್ಟೆ. ಯಾಕೆ ನಾವು ಕಾನೂನನ್ನು ಹೇಳೋರು, ನಾವು ರಸ್ತೆ ಸುರಕ್ಷತಾ ನಿಯಮಗಳ ಸಂಪನ್ಮೂಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದೇವೆ. ಹೌದಾ? ಆದ್ದರಿಂದ ಪ್ರತಿಯೊಬ್ಬರು ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲನೆ ಮಾಡಿರಿ. ನಿಮ್ಮ ಜೀವ ನಿಮ್ಮಲ್ಲಿರಲಿ, ನಿಮ್ಮ ಜೀವ ಯಾವುದೇ ಗಾಡಿ ಕೈಯಾಗಲಿ ಕಾರಿನ ಕೈಯಾಗಲಿ ಕೊಟ್ಟು ನಡೆಸಬಾಡ್ರಿ ಎನ್ನುವಂಥ ಮಾತನ್ನ ಹೇಳಿ, ಇವತ್ತು ಮೂರನೆಯ ಶನಿವಾರದ ಸಂಭ್ರಮ ಉತ್ಸವ. ಆ ಹಿನ್ನೆಲೆಯಲ್ಲಿ ನಾವು ಇವತ್ತ ರಸ್ತೆ ನಿಯಮಗಳ ಕುರಿತು ಮಾತನಾಡುವ ಅವಕಾಶ ಮಾಡಿಕೊಟ್ಟಿರುವಂಥ ಗೌರವಾನ್ವಿತ ಮುಖ್ಯ ಗುರುಗಳಿಗೂ ಹಾಗೂ ಸಕಲ ಶಿಕ್ಷಕ ವೃಂದದವರಿಗೂ ಮತ್ತು ಈಗೇನು ಬಂದಿದ್ದಾರಲ್ಲ ನಿಮ್ಮ ಜ್ಞಾನವನ್ನು ಪರೀಕ್ಷೆ ಮಾಡಲಿಕ್ಕೆ ಆತ್ಮೀಯ ಸ್ನೇಹಿತರಿಗೂ ಮತ್ತು ಪುಟ್ಟ ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತು ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಕೂಲ್ ಇದು ಇನ್ನು ಪ್ರೌಢದ್ರೊಳಗಿದ್ದೀರಿ. ಆಗಲೇ ಕಲ್ತು ಬಿಟ್ರಿ ಎಲ್ಲ. ಏನಾದ್ರೂ ಸ್ಟೈಲ್ ಮಾಡಿ ಈ ಕಡೆ ಹೈಸ್ಕೂಲ್ ನೋಡೋರ್ತಿಗೆ ಯಾವನಾರ ಎದುರು ಬಂದು ಗುದ್ದಂದ್ರೆ ನೋಡ್ಕೊಡ್ರಿ, ವಿಚಾರ ಮಾಡ್ಕೊಡ್ರಿ. ಯಾವುದಕ್ಕೋಸ್ಕರ ನೀವು ಮಾಡ್ತಿರ್ತೀರಿ ಅದಕ್ಕೋಸ್ಕರ ಪ್ರಾಣ ತೆತ್ತಬೇಡ್ರಿ. ನಿಮ್ಮ ಹಿಂದ ನಿಮ್ಮ ಅಪ್ಪ ಅಮ್ಮ ಬಹಳ ಆಸೆ ಇಟ್ಕೊಂಡಾರ, ನಮ್ಮ ಮಗು ಚೆನ್ನಾಗಿ ಓದ್ತಾನ, ನಾಳೆ ನಮ್ಮನ್ನು ಸಾಕ್ಬೋದು, ಒಳ್ಳೆ ವಿದ್ಯಾವಂತನಾಗ್ತಾನ, ಆಸೆ ಕಮರಿಸಬಾರ್ದಲ್ಲ. ಆದ ಕಾರಣ ನೀವಮ್ಮ ವಿದ್ಯಾರ್ಥಿನಿಯರಿಗೆ ನಾನು ಪದೇ ಪದೇ ಹೇಳ್ತೀನಿ, ಬಸ್ ಇಳದಿಂದ ಬಸ್ ಕಂಪ್ಲೀಟ್ ಹೋಗೋ ತನಕ ಈ ಕಡೆ ದಾಟಬಾಡ್ರಿ. ಸ್ಪೆಷಲ್ ಆಗಿ ಅರಳಿ ಬೆಂಚಿ ಆಶಾಪುರ ಹುಡುಗರಿಗೆ ಒಂದು ಸಲ ನಮ್ಮ ಶಾಲೆಯೊಳಗೆ ಆಗಿದ್ದುಂಟು. ಬಸ್ ಕಂಪ್ಲೀಟ್ ಹೋಗಿಂದ ಇಲ್ಲಿ ಹೆಚ್ಚು ಕಡಿಮೆ ನಾವು ನಡೀತೈತಿ, ಏನು ಮಾಡೋದಲ್ಲ. ಹೆಚ್ಚು ಬಸ್ ಬಂದಿಂದ ನೀವೇನು ಮಾಡ್ತೀರಿ, ಒಮ್ಮೆಲೆ ಹಿಂದೆ ಬರಕ್ಕೆ ಹೋಗ್ತೀರಿ, ಮುಂದೆ ನಾವು ಗೊತ್ತಿರೋದಲ್ಲ, ಫಾಸ್ಟಾಗಿ ಬಂದುಬಿಡ್ತಾನೆ, ಏನು ಅವಸರ ಇರೋದಲ್ಲ. ಬಸ್ ನಿಂತು ಕಂಪ್ಲೀಟ್ ಎಷ್ಟೇ ರಶ್ ಇರೋಲ್ದಕ್ಕ, ಎಷ್ಟೇ ಟೈಮ್ ಆಗಲ್ದಕ್ಕ, ಬಸ್ ಹೋಗಿಂದನೇ ಬರ್ಬೇಕು ನಾವು. ಗರ್ಲ್ಸಿಗೆ ಮಾತ್ರ ನಾನು ಹೇಳೋದು, ಯಾಕಂದ್ರೆ ಬಸ್ನಾಗ ಬರೋರು ನೀವೇ, ಅವರು ನಡ್ಕೊತ ಬರ್ತಿರ್ತಾರೆ, ಕಲ್ಲು ಓದ್ಕೊಂತ ಕಾಲು ಓದ್ಕೊಂತ ಬರ್ತಿರ್ತಾರೆ, ನಾನು ನೋಡ್ತಾ ಬರ್ತಿರ್ತೀನಿ. ಯಾಕಂದರೆ ಜೀವ ಇಂಪಾರ್ಟೆಂಟ್, ಜೀವ ಹೋದರೆ ಮತ್ತೆ ಬರಲ್ಲ. ಅಂಗಗಳು ಇಂಪಾರ್ಟೆಂಟು, ಅಂಗಗಳು ಹೋದರೆ ಕಾರ್ಯ ಮಾಡಲಿಕ್ಕಾಗಲ್ಲ. ಆದ ಕಾರಣ ಮಕ್ಕಳೇ, ರಸ್ತೆ ನಿಯಮಗಳನ್ನು ಏನೋ ನಮ್ಮ ಬಿರಾದರ್ ಸರ್ ಭಾಳ ಒತ್ತು ಕೊಟ್ಟಾಗಿ ಹೇಳ್ತಾರೆ, ನಾವು ಮರ್ತು ಬಿಟ್ಟಿರ್ತೀವಿ. ನಮ್ಮ ಟೆನ್ಷನ್ನು ನಮ್ಮದು ಒಂದೇ ಒಂದು ಗುರಿ, SLC ಹುಡ್ರು ಪಾಸ್ ಆಗಬೇಕು. ಅದೊಂದು ಬಿಟ್ಟರೆ ಬೇರೆ ತಲೆಗೆ ಇರೋದಿಲ್ಲ ಹೆಡ್ ಮಾಸ್ಟ್ರಿಗೆ. ನನ್ನ ಮಾಸ್ಟ್ರ್ ಜಲ್ದಿ ಬರಬೇಕು, ಪ್ರೇಯರಿಗೆ ಬರಬೇಕು, ಇದು ಒಂದೇ ಆಸೆ ಬಿಟ್ರೆ. ಆದರೆ ಇನ್ನುಳಿದಂಥ ಇಂಪಾರ್ಟೆಂಟ್ ಕಾರ್ಯಕ್ರಮಗಳನ್ನು ಬಿರಾದರ್ ಸರ್ ಬಿಟ್ಟು ಬಿಡದೆ ಅವ್ರ ತಲೆಯೊಳಗೆ ಅಲ್ಲೇ ಪ್ಲ್ಯಾನ್ ಹಾಕೊಂಡು ಬಂದಿರ್ತಾರೆ. ಮಕ್ಕಳಿಗೆ ತಿಳಿಸ್ಬೇಕು, ಬಿಡಬೇಕು. ನಮ್ಮ ತಲೆಗೆ ಇರೋದಲ್ಲ, ನಮ್ಗೆ ಅವು ಬೇಕಿರೋದನ್ನೆಲ್ಲ ಅಂತ ಅನಿಸ್ಬಿಡ್ತೇವೆ ಒಮ್ಮೊಮ್ಮೆ. ಆದರೆ ಭಾಳ ಉತ್ತಮವಾಗಿರ್ತಕ್ಕಂಥ ಸಂದೇಶಗಳನ್ನು ಕೊಡ್ತಾರಲ್ಲ, ನಿಜಕ್ಕೂ ಗ್ರೇಟ್. ಅವುಗಳನ್ನು ತಿಳಿದುಕೊಂಡು ಜೀವನವನ್ನು ಉತ್ತಮವಾಗಿ ಬರೋಣ. ದೇವ್ರು ಕೊಟ್ಟಾನ ಒಂದು 100 ವರ್ಷ ಆರಾಮಿರೋಣ, 100 ವರ್ಷ ತನಕ.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.